ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಬೆಳಗಾವಿಯ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಫೈನಲ್ ಆಗಿದೆ. ಅಧ್ಯಕ್ಷರಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗವಾಡದ ರಾಜು ಕಾಗೆ ಅವರು ಆಯ್ಕೆಯಾಗಿದ್ದಾರೆ. ಹಾಗೇನೆ ಇವತ್ತು ಈ ಡಿಸಿಸಿ ಬ್ಯಾಂಕಿನ ವಿಚಾರದಲ್ಲಿ ತಿಂಗಳಾನ್ಗಟ್ಲೆ ಹೈಕೋರ್ಟ್ ತನಕ ಹೋಗಿತ್ತು, ಎಲ್ಲವೂ ಕೂಡ ಇವತ್ತು ಬದಲಾಗಿದೆ. ಇಲ್ಲಿ ರಾಜಕೀಯ ಲೆಕ್ಕಾಚಾರಗಳು ಕೂಡ ಬದಲಾಗಿವೆ, ಕುಟುಂಬಗಳ ಪ್ರತಿಷ್ಠೆ ಕೂಡ ಬದಲಾಗಿವೆ. ಒಟ್ಟಾರೆ ಇಲ್ಲಿ ಯಾರು ಗೆದ್ರು ಯಾರು ಸೋತ್ರು ಹುಡುಕಿದ್ರೆ ಇಲ್ಲಿ ಎಲ್ಲ ಲೆಕ್ಕಾಚಾರಗಳು ಉಲ್ಟಾ. ಅದಕ್ಕೆ ಇದು ಬೆಳಗಾವಿಯ ರಾಜಕೀಯ ಲೆಕ್ಕಾಚಾರ. ಇದು ಬೆಳಗಾವಿಯ ರಾಜಕೀಯವನ್ನು ಹೊರತುಪಡಿಸಿದಂಥದ್ದು ಈ ಒಂದು ಡಿಸಿಸಿ ಬ್ಯಾಂಕ್ನ ಇವತ್ತಿನ ಬೆಳವಣಿಗೆಗಳು. ಹೌದು, ಇಲ್ಲಿ ಗೆದ್ದವರು ಯಾರು? ಭಾರತೀಯ ಜನತಾ ಪಕ್ಷದವರು ಅಧ್ಯಕ್ಷ ಸ್ಥಾನವನ್ನು ಪಡೆದಿದ್ದಾರೆ. ಇವರನ್ನ ಕಷ್ಟಪಟ್ಟು ಶ್ರಮವಹಿಸಿ ಗೆಲ್ಲಿಸಿದ್ಯಾರು, ಇದ್ರ ಹಿಂದೆ ಇರೋ ಶಕ್ತಿ ಯಾರು ಅಂತ ನೋಡಿದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿ ಉಸ್ತುವಾರಿ ಸಚಿವರು. ಅರೆ, congress ಇನ ಉಸ್ತುವಾರಿ ಸಚಿವರು ಇಪ್ಪತ್ತೆಂಟರ ಮುಖ್ಯಮಂತ್ರಿ ಆಕಾಂಕ್ಷಿ, ಅವರು ಯಾಕೆ ಹೋಗಿ ಈ ಒಂದು ಬಿಜೆಪಿಯ ಅಧ್ಯಕ್ಷ ಸ್ಥಾನವನ್ನ ಬಿಜೆಪಿಯ ಅಣ್ಣಾಸಾಹೇಬ್ ಜೊಲ್ಲೆ ಇವರು ಕೊಟ್ಟರು ಅಂತ ಈ ಹಿಂದೆನೇ ಕೂಡ ಈ ಎಲೆಕ್ಷನ್ ಪೂರ್ವನೇ ಅವ್ರು ಹೇಳಿದ್ರು ಅಣ್ಣಾಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷರಾಗಬೇಕು ಅಂತ. ಆದರೆ ಅಲ್ಲಿ ಅವಿರೋಧ ಅವಿರೋಧ ಆಯ್ಕೆಗಳಾಗಲಿಲ್ಲ. ಎಲ್ಲಿ ಅವಿರೋಧ ಆಯ್ಕೆಗಳಾಗ್ಲಿಲ್ವೋ ಅಲ್ಲೆಲ್ಲ ಎಲೆಕ್ಷನ್ಸ್ ನಡೆದಿವೆ. ಹಾಗೇನೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಶಕ್ತಿ ಸಹಕಾರ ಸಂಘದಲ್ಲಿ ಏನು ಎಲೆಕ್ಷನ್ನಲ್ಲಿ ರಮೇಶ್ ಕತ್ತಿ ಅವರು ಗೆದ್ದಿದ್ರು. ಆ ಒಂದು ಎಲೆಕ್ಷನ್ನ ಮುಖಭಂಗವನ್ನ ಸಹಿಸಲಾರದೆ ಅವರನ್ನು ಸೋಲಿಸಬೇಕು ಅಂತ ಹುಕ್ಕೇರಿಯಲ್ಲಿ ಈ ಒಂದು ಡಿ ಸಿ ಸಿ ಬ್ಯಾಂಕ್ನ ಎಲೆಕ್ಷನ್ ಕೂಡ ಆಯಿತು. ಅಲ್ಲಿ ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ಅವರು ಗೆದ್ರು. ಅಲ್ಲಿ ಸೋತೋದ್ರು ಅಂತೇಳಿ ಸತೀಶ್ ಜಾರಕಿಹೊಳಿ ಅವರೇನು ಸುಮ್ಮನೆ ಆಗಲಿಲ್ಲ. ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನವನ್ನ ತಮಗ ಈ ಮೊದಲೇ ಹೇಳಿದಂಥ ಶಶಿಕಲಾ ಜೊಲ್ಲೆ ಅವರ ಪತಿ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನೇ ಅಧ್ಯಕ್ಷ ಸ್ಥಾನ ಕೂರಿಸಿದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ್ರು, ಲಿಂಗಾಯತ ಸಮುದಾಯ ನಮ್ಮ ಜೊತೆಗಿರಲಿ, ಯಾವತ್ತೂ ಸಂಶಯ ಬೇಡ, ಅಧ್ಯಕ್ಷ ಉಪಾಧ್ಯಕ್ಷ ಎರಡು ಸ್ಥಾನವನ್ನ ಲಿಂಗಾಯತ ಸಮುದಾಯಕ್ಕೆ ನಾವು ಕೊಡ್ತೀವಿ ಅಂತ ಅವತ್ತು ಹೇಳಿದ್ರು. ಇವತ್ತು ಹಾಗೇನೆ ನಡ್ಕೊಂಡಿದ್ದಾರೆ. ಇಲ್ಲಿ ಹಾಗೇನೆ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು, ಮೂವತ್ತು ತಿಂಗಳು ಭಾರತೀಯ ಜನತಾ ಪಕ್ಷದವರು ಅಧ್ಯಕ್ಷರಾಗಿರ್ತಾರೆ, ಇನ್ನು ಉಳಿದ ಮೂವತ್ತು ತಿಂಗಳಿಗೆ congress ಇನವರು ಅಧ್ಯಕ್ಷರಾಗ್ತಾರೆ ಅಂತ. ಈ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯನ್ನ ಇಡೀ ರಾಜ್ಯವೇ ಎದುರು ನೋಡ್ತಾ ಇತ್ತು. ಇಲ್ಲಿ ಅನೇಕ ಕುಟುಂಬಗಳ ಪ್ರತಿಷ್ಠೆಗಳು ಹಾಗೇನೆ ರಾಜಕೀಯ ಎರಡನ್ನೂ ಕೂಡ ದೂರದೃಷ್ಟಿಯಿಂದ ನೋಡಿದ್ರೆ ಇಲ್ಲಿ ರಾಜಕೀಯ ಲೆಕ್ಕಾಚಾರಗಳು ಗೆಲ್ಲಿಲ್ಲ, ಇಲ್ಲಿ ಕುಟುಂಬದ ಪ್ರತಿಷ್ಠೆಗಳು ಕೂಡ ಏನು ಸೋಲಿಲ್ಲ.
ಜಾರಕಿಹೊಳಿಯವರು ತಮ್ಮ ಕುಟುಂಬದ ಇಬ್ಬರು ಸದಸ್ಯರನ್ನ ಅದಕ್ಕೆ ಸೇರಿಸಿದ್ರು. ಹಾಗೇನೆ ತಾವು ಅಂದ್ಕೊಂಡಂತೆ ಅಧ್ಯಕ್ಷ ಸ್ಥಾನವನ್ನು ಕೂಡ ತಮ್ಮ ಆಪ್ತ ಬಳಗದ ಅಣ್ಣಾಸಾಹೇಬ್ ಜೊಲ್ಲೆ ಅವರಿಗೆ ಕೊಡಿಸಿದ್ರು. ಒಟ್ಟಾರೆ ಬೆಳಗಾವಿಯಲ್ಲಿ ಏನು ರಾಜಕೀಯ ಲೆಕ್ಕಾಚಾರವನ್ನು ನಾವು ನೋಡ್ತೀವಿ, ಇದು ಬೇರೆ ಒಂದು ಜಿಲ್ಲೆಗಳಿಗಿಂತ ಬಹಳ ವಿಭಿನ್ನವಾಗಿರುತ್ತೆ. ನಿಮಗೆ ಗೊತ್ತಿರಲಿ, ಬೆಳಗಾವಿ karnataka ದ ಬಹಳ ದೊಡ್ಡ ಒಂದು ಜಿಲ್ಲೆ. ಹಾಗೇನೆ ಬೆಳಗಾವಿಯ ಒಂದು ವಿಶೇಷ ಏನು ಅಂತಂದರೆ, ಈ ರಾ ಈ ಒಂದು ಜಿಲ್ಲೆಗೆ ಹೊರಗಿನವರು ಪ್ರವೇಶ ಮಾಡಿದಷ್ಟು ಇಲ್ಲಿ ರಾಜಕೀಯ ಸಂಘರ್ಷ ಹೆಚ್ಚಾಗುತ್ತೆ. ಅದಕ್ಕೇನೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನು ಕೂಡ ಹೊರತುಪಡಿಸಿ ಇಲ್ಲಿ ರಾಜಕೀಯವನ್ನು ಮಾಡಿದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಒಟ್ಟಾರೆ ಒಂದು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಯಾರೇ ಗೆಲ್ಲಿ ಯಾರೇ ಸೋಲ್ಲಿ, ಡಿ ಸಿ ಸಿ ಬ್ಯಾಂಕಿನ ಠೇವಣಿಯನ್ನು, ಜನರ ಠೇವಣಿಯನ್ನು, ಜನರ ಹಣವನ್ನು ಕಾಯುವಂಥ ಕೆಲಸವನ್ನು ಅವರು ಮಾಡಬೇಕಾಗತ್ತೆ. ಏನಪ್ಪ, ಡಿ ಸಿ ಸಿ ಬ್ಯಾಂಕ್ನಲ್ಲಿ ಗೆದ್ದವರು ಇಡೀ ಜಿಲ್ಲೆಯನ್ನೇ ಗೆದ್ದಂತೆ ತಮಗೆ ಯಾರಿಗೆ ಬೇಕೋ ಅವರಿಗೆಲ್ಲ ಸಾಲ ಸಹಕಾರವನ್ನು ಕೊಟ್ಟು ಅವರನ್ನು ತಮ್ಮ ಋಣಸ್ಥರನ್ನಾಗಿ ಮಾಡಿಕೊಂಡು ಅವರಿಂದ ಬೇಕಾದ ನೆರವನ್ನು ಸಮಯಕ್ಕೆ ಪಡಿಬೋದು ಅನ್ನೋದು ಒಂದು ಲೆಕ್ಕಾಚಾರನೇ ಹೌದು. ಆದರೆ ಕೊಟ್ಟ ಸಾಲವನ್ನು ಸರಿಯಾಗಿ ಅವರಿಂದ ವಸೂಲಿ ಕೂಡ ಮಾಡಬೇಕಾಗತ್ತೆ. ಇದು ಕೂಡ ಒಂದು ಜವಾಬ್ದಾರಿನೇ. ಹಾಗಾಗಿ ಎಲ್ಲೂ ಕೂಡ ಎಡವಟ್ಟಾಗದಂತೆ, ಎಲ್ಲೂ ಕೂಡ ಲೆಕ್ಕಾಚಾರ ತಪ್ಪದಂತೆ, ಎಲ್ಲೂ ಕೂಡ ಹಳಿ ತಪ್ಪದಂತೆ ಬ್ಯಾಂಕನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೋಗಬೇಕು. ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು, ನಮಗೆ ಒಳ್ಳೆ ಆರ್ಥಿಕ ತಜ್ಞರು ಸಿಕ್ಕಿದ್ದಾರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಅವರ ಒಂದು ಮಾರ್ಗದರ್ಶನದಲ್ಲಿ ಬ್ಯಾಂಕ್ ನಡೆಯುತ್ತೆ ಅಂತ. ಇಲ್ಲಿ ಯಾರು ಸೋತಂತೂ ಅಲ್ಲ, ಇಲ್ಲಿ ಯಾರು ಗೆದ್ದಂತೂ ಅಲ್ಲ, ಎಲ್ಲರೂ ಕೂಡ ನಿರ್ದೇಶಕರಾಗಿರ್ತಾರೆ. ಎಲ್ಲರ ಸಹಕಾರ ಕ್ಷೇತ್ರದ ಈ ಒಂದು ಸಹಕಾರಿ ಬ್ಯಾಂಕು ಯಶಸ್ವಿಯಾಗಿ ನಡ್ಕೊಂಡು ಹೋಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಒಟ್ಟಾರೆ ಬೆಳಗಾವಿಯ ಜನತೆಯ ಒಂದು ಮನಸ್ಸಿನಲ್ಲಿ ನಡೀತದಂಥ ಈ ಒಂದು ಡಿ ಸಿ ಸಿ ರಿಸಲ್ಟು ಇವತ್ತು ಆಚೆ ಬಂದಿದೆ. ಎನಿವೆ, ಅಧ್ಯಕ್ಷ ಸ್ಥಾನದಲ್ಲಿರುವಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಹಾಗೆ ಉಪಾಧ್ಯಕ್ಷ ಸ್ಥಾನದಲ್ಲಿರುವಂಥ ರಾಜು ಕಾಗೆ ಅವರಿಗೆ ನಮ್ಮ Rajadhari T ವಿಯಿಂದ ಕೂಡ ಅಭಿನಂದನೆಗಳು. ಬ್ಯಾಂಕಿನ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸ್ತೀರಿ ಅಂತ ನಾವು ಕೂಡ ನಂಬ್ತೇವೆ, ಹಾಗೆ ಭಾವಿಸ್ತೇವೆ. ನಿಮ್ಮನ್ನು ಆಯ್ಕೆ ಮಾಡಿರುವಂಥ ಬೆಳಗಾವಿ ಜನತೆಯನ್ನು ಕೂಡ ನಾವು ಮತ್ತೊಮ್ಮೆ ಅಭಿನಂದಿಸ್ತೇವೆ. ಬೆಳಗಾವಿ ವಿಷಯವಾಗಿ ಇನ್ನಷ್ಟು ವಿಡಿಯೋಗಳ ಜೊತೆ ನಾನು ಮತ್ತೆ ಬರ್ತೀನಿ. ನಮ್ಮ ಚಾನಲ್ನ ನೋಡ್ತಾ ಇರಿ. ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.